ನಿಮ್ಗೆ ಗೊತ್ತಿದ್ದ ವಿಷಯ ಐತೆ E P S ninety five pension dot com ಈ ಕಡೆ ಬರ್ರಿ.
ಈ ಕಡೆ ಬನ್ನಿ, ಎಲ್ಲ ಕವರ್ ಆಗಿದೆ.
ಈಗ
ಈ ಕಡೆ ಸ್ವಲ್ಪ ಜನ
ಸುಮಾರು ಹತ್ತು ವರ್ಷದಿಂದ ನಾವು ಇದನ್ನು ಫೈಟ್ ಮಾಡ್ತಾ ಇದ್ದೀವಿ. ಏನು
E P S.
E P S ninety five pension scheme, ಇದರಲ್ಲಿ ಯಾರ್ಯಾರು ಬರ್ತಾರೆ? ಮುಖ್ಯವಾಗಿ ಕರ್ನಾಟಕದಿಂದ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಜನ K S R T C B M T C ಅವ್ರು ಬರ್ತಾರೆ. ಹಗಲು ರಾತ್ರಿ ನೀವು ಚಿಕ್ಕವರಿದ್ದಾಗ ಬಸ್ಸಲ್ಲಿ ಕರ್ಕೊಂಡು ಹೋಗ್ಯಾರ ಅವರು, ನಿಮ್ಮವ್ರನ್ನ, ನಿಮ್ಮ ತಂದೆಯವ್ರನ್ನ, ನಿಮ್ಮ ತಾಯಿಯವ್ರನ್ನ. ಅವಾಗೆಲ್ಲ ಹಗಲು ರಾತ್ರಿ ಡ್ಯೂಟಿ ಮಾಡಿ ಪಾಪ ಕರ್ಕೊಂಡು ಹೋದವ್ರಿಗೆ ಇವತ್ತಿನ ದಿವಸ ಅವ್ರ ಪೆನ್ಷನ್ನು ಎಂಟುನೂರು, ಸಾವಿರ, ದೀಡ್ ಸಾವಿರ ಬರ್ತದೆ.
U P I U P C ಇಲ್ಲ, ಒಂದ್ಸಲ
For example. ಆಮೇಲೆ ಈಗ ನೋಡ್ರಿ,
ಹ್ಮ್
N M D C
N M D C ಅವರು, national mineral
ಹ್ಮ್
public sector.
Development ಅಷ್ಟೇ.
H A L, H M T ಎಲ್ಲ.
ಇವರು ಎಸ್ಕಾಟ್ ಅವರು,
ಹ್ಮ್.
ಕಿರ್ಲೋಸ್ಕರ್.
ಕಿರ್ಲೋಸ್ಕರ್ ಅವರು, I T ಐದವರು, ಎಚ್ ಎಲ್ನವರು, ಬಿ ಎಂ,
ಮೈಕಾನ್ ಅವರು ಮೈಕಾನ್ ಅವರು
ಆಮೇಲೆ ಬಾಷ್, ಎಲ್ಲಿ ಬಾಷ್ ಅವರಲ್ಲಿ ಇದ್ದಾರೆ,
ಅಂದ್ರೆ ಬಾಷ್ ಮೈಕಾನ್.
ವಾಶ್ ಅಂದ್ರೆ ಮೈಕೋ ಅದು.
ಹ್ಞೂ, ಮೈಕೋನವರು.
ಹ್ಮ್.
ಹೀಗಾಗಿ ಏನಾಗ್ಬಿಟ್ಟಿದೆ, ಎಂಬತ್ತೊಂದು ಲಕ್ಷ ಜನ they are in doldrums.
ಹ್ಮ್
Tejaswi ಅವ್ರಿಗೆ ಸಾಕಷ್ಟು ಸರಿ ನಾನು ಹೇಳೀನಿ, ಮಾತಾಡ್ತೀನಿ ಅಂತ ಹೇಳ್ಯಾರ, ಅವ್ರಿಗೆ ಟೈಮ್ ಸಿಕ್ಕಿಲ್ಲ. ಕರೆಕ್ಟಾಗಿ ಹೇಳ್ತೀನಿ ನಾನು. ನಂದೇನಂದರೆ ಅವ್ರು ಕೆಲಸ ಮಾಡ್ತಾ ಇಲ್ಲ ಅಂತ ನಾನು ಹೇಳಲ್ಲ. ರಾಷ್ಟ್ರದ ಅಭಿವೃದ್ಧಿ ಸಲುವಾಗಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಬರೀ ನಾನು ಡೆವಲಪ್ಮೆಂಟ್ ಮಾಡಿ ರಾಷ್ಟ್ರವನ್ನು ದೊಡ್ಡ ಮಾಡಿದರೆ
ಹ್ಮ್
ನಮ್ಮ ಹಿತನೂ ನೋಡ್ಕೋಬೇಕು. ಇಷ್ಟು ವರ್ಷ ಸರ್ವಿಸ್ ಮಾಡಿದ ಮೇಲೆ ಪಾಪ ಇವನಿಗೆ ಇವನ ಗತಿ ಏನು? ಸಾವಿರ ದೀಡ್ ಸಾವಿರ ಪೆನ್ಷನ್ ಕೊಟ್ಟರೆ ಅವನ ಜೀವನ ಮಾಡಬಲ್ಲನ?
ಬೆಂಗಳೂರಿನೆಲ್ಲ.
ನಾವೇನು ಜಾಸ್ತಿ ಕೇಳ್ತಾ ಇಲ್ಲ. ಏಳು ಸಾವಿರದ ಐದುನೂರು ರೂಪಾಯಿ ಗಂಡ ಹೆಂಡತಿ ಎರಡು ಸರಿ ಊಟ ಮಾಡಿ ಚಿಕ್ಕ ಮನೆಯಲ್ಲಿರೋದು ಇದೇನು ಜಾಸ್ತಿನಾ?
ಹ್ಮ್
ನಾವು ಸರ್ಕಾರಕ್ಕೆ ದುಡ್ಡು ಕೇಳ್ತಾ ಇಲ್ಲ, ನಾವು ಕಾಂಟ್ರಿಬ್ಯೂಟ್ ಮಾಡಿ ಪ್ರತಿಯೊಬ್ಬರು ನಾವು ಐದುನೂರ ನಲವತ್ತು ರೂಪಾಯಿ ಅಂದ್ರೆ ಸಾವಿರದ ಎರಡುನೂರ ಐವತ್ತು ರೂಪಾಯಿ ಪ್ರತಿ ತಿಂಗಳು ಕಟ್ಟಿದ್ದೀವಿ.
ಹ್ಮ್ ಕಟ್ ಹ್ಮ್ ಹ್ಮ್
ಅಟಲ್ ಬಿಹಾರಿ ಪೆನ್ಷನ್ ಯೋಜನಾ ನಿನ್ನೆ ಕ್ಯಾಬಿನೆಟ್ ಡಿಸಿಷನ್ ಆಯಿತು.
ಹ್ಮ್
ಏನಾಯಿತು? ಅವ್ರು ಎಷ್ಟು ಕಟ್ತಾರೆ? ಹಂಡ್ರೆಡ್ ರುಪೀಸ್. ಹಂಡ್ರೆಡ್ ರುಪೀಸ್ ಕಟ್ಟಿದರೆ ಸರ್ಕಾರ ನೂರು ರೂಪಾಯಿ ಕೊಡ್ತದ. ಮೂವತ್ತು ವರ್ಷ ಆದಮೇಲೆ ಅವ್ನು ಮೂರು ಸಾವಿರ ರೂಪಾಯಿ ಪೆನ್ಷನ್ ಕೊಡ್ತಾರೆ. ಸ್ವಾಮಿ, ನಾವು ಐದುನೂರ ನಲವತ್ತು ರೂಪಾಯಿ ಕಟ್ಟಿವಿ, ನಮ್ಮ ಪೆನ್ಷನ್ ಎಷ್ಟು ಕೊಡಬೇಕು?
ಹ್ಮ್
ಸಿಂಪಲ್ ಲಾಜಿಕ್ ಇದು. ಅಷ್ಟು ಕೊಡಬೇಡ್ರಿ, ನಮಗೆ ಬೇಕಾಗೋದು ಗಂಡ ಹೆಂಡತಿ ಇರಲಿಕ್ಕೆ ಕೊಡ್ರಿ. ತೇಜಸ್ವಿ ಅವ್ರಿಗೆ ಯಾವಾಗ ಮನಸ್ಸು ಬರ್ತದೋ ಇದ್ರ ಬಗ್ಗೆ ಮಾತಾಡಲಿಕ್ಕೆ. ಈಗ ನಾವು ಬಂದ ಮುಖ್ಯ ಕಾರಣ ಅಂದರೆ ನಾಳೆ ಬಜೆಟ್ ಮೀಟಿಂಗ್ ಇದೆ.
ಹ್ಞೂ ಹ್ಞೂ
ಆ ಬಜೆಟಲ್ಲಿ ಇದು ಒಂದು ಮಾಡಿ ಪಾಸ್ ಮಾಡಿಸ್ಕೊಟ್ರೆ ಆ ಎಂಬತ್ತೊಂದು ಲಕ್ಷ ಜನ ನಿಮಗೆಲ್ಲ ಆಶೀರ್ವಾದ ಮಾಡ್ತಾರೆ, ಬಿ ಜೆ ಪಿಗೆ ಆಶೀರ್ವಾದ ಮಾಡ್ತಾರೆ. ಯಾಕಂದರೆ ಎಲ್ಲ ಸರ್ಕಾರಗಳು ಬಂದು ಹೋದ್ರು ಇದುವರೆಗೂ. ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಇದು ಆಗಿರೋದು, ಯಾವ ಸರ್ಕಾರ ಮಾಡ್ತಾ ಇಲ್ಲ. ಈ ಲೆಟರ್ ಕೊಟ್ಟರೆ ತೇಜಸ್ವಿ ಗೊತ್ತಾಗ್ತದೆ.
ಹಾಂ, ಫೋನ್ ಮಾಡಿ ಮಾತಾಡಿಸಿ.
ದಯಮಾಡಿ ಹೋಗಿ ಫೋನಲ್ಲಿ ಮಾತಾಡಿ ಹೇಳ್ರಿ, ಲೆಟ್ರ್ ಕೊಡ್ರಿ, ಮತ್ತು ಲೆಟ್ರ್ ಫ್ಯಾಕ್ಸ್ ಮಾಡಿರಿ. ಹಾಗೆ ಆದರೆ ನಮ್ಮದೊಂದು ಅಪಾಯಿಂಟ್ಮೆಂಟ್ ಕೊಡ್ರಿ, ಆರನೇ ತಾರೀಕು
ಹಾಂ,
ಅಲ್ಲ, ಇದು ಈ ಈ- ಈ
ಡೆಲ್ಲಿನಲ್ಲಿ
ಡೆಲ್ಲಿಯಲ್ಲಿ.
ಲೆಟ್ರಲ್ಲಿ ಈ ಲೆಟ್ರಲ್ಲಿ ಆನರಬಲ್ ಆನರಬಲ್ ಮಿನಿಸ್ಟರ್ ಮನ್ಸುಖ್ ಮಾಂಡವ್ಯ ಅವರಿಗೆ ಒಂದು ಫಾರ್ವರ್ಡ್ ಮಾಡಿ.
ಡೆಲ್ಲಿನಲ್ಲಿ ಅವ್ರು ಕೊಡಲ್ಲ ರೀ.
ಇದರಲ್ಲೆಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ನರೇಂದ್ರ ಮೋದಿ ಸಾಹೇಬರಿಗೆ, ಅಮಿತ್ ಶಾ ಅವರಿಗೆ ಮತ್ತು ನಿರ್ಮಲಾ ಸೀತಾರಾಮನ್, ಮುಖ್ಯವಾಗಿ ಆ ಮೂರು ಜನಕ್ಕೆ ಈ ಒಂದು ತಮ್ಮ ಮೇಲ್ ಮೂಲಕ ಕಳಿಸ್ಕೊಡಿ.
ಓಕೆ.
ಇದು ಕೊಡಿ.
ರಾಜ್ಗುರು ಅವರು, ರಾಜ್ಗುರು,
ಅರವಿಂದ ನಿಮ್ಮ ರಿಲೇಷನ್ದಲ್ಲಿ ಇರುವುದಿರಲ್ಲ ಇದ್ದಾರಿಲ್ಲ, ಮತ್ತೆ ಅವ್ರ ಸಲುವಾಗಿ ಮಾಡಿ ನೀನು ನಮ್ಮ ರೆಪ್ರೆಸೆಂಟೇಟಿವ್ ಅಂತ ತಿಳ್ಕೊ ನೀನು.
ಅರವಿಂದ್. ಹಾಂ, ಇದ್ದಾರೆ.
ಇದು ಇದು ಹೊಡೆದ್ರ ಎಷ್ಟು ಹೊಡೆದ್ರಿ?
ಹಾಂ,
ಕೊಡಿ.
ನಮಗೊಂದು ಕಾಪಿ ಬೇಕಲ್ಲಪ್ಪ ಚಲೋ ದೊಡ್ಡದಿದೆ.
ನೋಡಿ, ಕೊಡಿ.